ಹೇಳಿ hi friends.
Hi friend, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ನಾನೀಗ ಗಣಪತಿ ತಂದಿದ್ದೀವಿ ನಮ್ಮ ಮನೆಗೆ. ನೋಡಿ, ಬರೀ ಕೈ ಕಾಣ್ತಿದೆ ಅಷ್ಟೇ, ಮುಖ ಇನ್ನೂ ತೆಗ್ದಿಲ್ಲ, ಯಾರು ನೋಡಬಾರ್ದು ಅಂತ. ರಾಧೆನೂ ತಂದಿದೆ ನೋಡಿ.
ಯಾವುದದು?
ಆ,
ಏನದು? ನೀ ಆಗಲೇ ಹೇಳಿದ್ದೇನು?
ಗೌರಿ.
ಆಗಲೇ ಏನಂದೆ?
ನಾನೇನು ಅಂದಿಲ್ಲ.
ಹೇಳ್ಬಿಡು.
ರಾಧೆ.
ರಾಧೆ ಅಲ್ಲಮ್ಮ, ಗೌರಿ ಗಣೇಶ. thaksha ತುಂಬ ಆಸೆ ಪಟ್ಟು ತುಂಬ ಕೇಳ್ತಾನೆ ಇದ್ದ ನಿನ್ನೆಯಿಂದ. ಹಂಗಾಗಿ ನಾವೀಗ ಹೋಗಿ ನಮ್ಮೂರಲ್ಲೇ G K B M S field ಹತ್ರ ತುಂಬ ಗಣಪತಿಗಳನ್ನ ಮಾರ್ತಾ ಇದ್ದಾರೆ. ಹಂಗಾಗಿ ಚಿಕ್ಕ ತರೋಣ ಅಂತ ಹೋದ್ವಿ, ಬಟ್ ಇದು ಯಾಕೋ ತುಂಬ ಇಷ್ಟ ಆಯಿತು, ಹಂಗಾಗಿ ದೊಡ್ಡ ಗಣಪತಿನೇ ತಂದಿದ್ದೀವಿ. ಈಗ ಎಲ್ಲ ರೆಡಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಗಣಪತಿ ಕುಣಿಸಿ ನಿಮ್ಮೊಂದಿಗೆ ವಿಡಿಯೋನ ಶೇರ್ ಮಾಡ್ತೀನಿ.
ಇದು ಇವಪ್ಪ ಕೊಡಿಸಿದ್ದು.
ಅಯ್ಯೋ ಅಯ್ಯೋ,
ಇದನ್ನ ತಗೋ ಇದನ್ನ ತಗೋ ಅಂತ ಹಿಂಸೆ ಕೊಟ್ರು, ಅದಕ್ಕೆ ಇದನ್ನ ತಗೊಂಡೆ.
ನಿಂಗೆ ಇಷ್ಟ ಇಲ್ವ ಹಂಗಿದ್ರೆ?
ನಾನು ನಾನು ಇಷ್ಟಪಟ್ಟಿದ್ದು ಗ- ಆ ಚಿಕ್ಕು ಗೌರಿ.
ಏಯ್, ಕಲರ್ ಗಣಪತಿ ನೀನೇ ಇಷ್ಟಪಟ್ಟಿದ್ದು.
ಕಲರ್ ಗಣಪತಿನ ಅದ್ರ ಕೆಳಗಡೆ ಗಣೇಶ ಕೆಳಗಡೆ ಗಣೇಶ ಕೆಳಗಡೆ ಒಂದು ಇಲಿ ಇದೆ. ಯಾಕಂದ್ರೆ ಗಣಪತಿಗೆ ಫೇವ್ರೇಟ್ ಅಲ್ವಾ ಇಲಿ, ಅದಕ್ಕೆ.
ಇದು ವಾಹನ ಅದು.
ವಾಹನ ಗಣಪತಿದು ಇಲಿ ವಾಹನ.
ದೂರ ನಿಂತ್ಕೊಂಡು
ಅಪ್ಪ ಮಾತಾಡ್ಬೇಡ, ವಿಡಿಯೋ ಮಾಡ್ತಾ ಇದ್ದೀನಿ.
ಆ ನೋಡಿ, ಈ ರೀತಿ ಕುಣಿಸಿದ್ದೀವಿ ಗಣಪತಿನ, ಗೌರಿ ಮತ್ತು ಗಣೇಶ.
ಇರು ಒಂದು ನಿಮಿಷ ಸುಮ್ಮನೆ ನಾನು ಮಾಡ್ಕೊಡ್ತೀನಿ. ಹಂಗೆಲ್ಲ ಮಾಡಿ.
ನಮ್ಮದು ದೇವ್ರ ಮನೆ ಸ್ವಲ್ಪ ಚಿಕ್ಕ ಇದೆ, ಹಂಗಾಗಿ ಅಷ್ಟು ಜಾಗ ಸಾಕಾಗ್ತಾ ಇಲ್ಲ. ಮತ್ತು ನಾವು ನೈವೇದ್ಯಕ್ಕೆ ಒಬ್ಬಟ್ಟು, ಕಡುಬು, ಉಸ್ಲಿ ಮತ್ತು ಕೋಸಂಬರಿನ ಮಾಡಿದ್ದೆ. ಈಗ thaksha ಅವರು ಪೂಜೆ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಮನೇಲಿ ಫಸ್ಟ್ ಪೂಜೆ ಅವನೇ ಮಾಡಬೇಕು, ಇಲ್ಲ ಅಂದರೆ ಹತ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಅದಕ್ಕೆ ಅವನ ಕೈಲೇ ಫಸ್ಟ್ ಪೂಜೆ ಮಾಡಿಸ್ತೀವಿ. ಮಂತ್ರಗಳು ತುಂಬ ಹೇಳ್ತಾನೆ ಅವನು, ಹಾಗಾಗಿ ಅವನೇ ಫಸ್ಟ್ ಪೂಜೆ ಮಾಡಬೇಕು ನಮ್ಮ ಮನೇಲಿ. ನಾವು ಇದೇ ಫಸ್ಟ್ ವರ್ಷ ಗಣಪತಿನ ನಮ್ಮ ಮನೇಲಿ ಕುಣ್ಸಿರೋದು. ಪ್ರತಿ ವರ್ಷ ಯಾವಾಗ ಚಿಕ್ಕವನಿದ್ದ ಹಠ ಮಾಡ್ತಾ ಇದ್ದ, ಆದರೆ ಹೇಳಿದ ತಕ್ಷಣ ಸುಮ್ಮನಾಗ್ತಿದ್ದ. ಆದರೆ ಈ ವರ್ಷ ಸ್ವಲ್ಪ ದೊಡ್ಡವನಾಗಿರೋದ್ರಿಂದ ಅವನಿಗೇನೋ ಒಂಥರ ಭಾಳ ಖುಷಿಪಟ್ಟು ಕುಣ್ಸೋಣ ಅಂತೇಳಿ ಬೇಜಾರು ಮಾಡ್ಕೊತಾ ಇದ್ದ. ಸೊ ಅವನಿಗೋಸ್ಕರ ನಾವು ಆಯಿತು ಈ ವರ್ಷದಿಂದ ಕುಣ್ಸೋಣ ಅಂತ ಅಂದ್ಬಿಟ್ಟು ಹೋಗಿ ಗಣಪತಿನ ತೊಗೊಂಬಂದ್ವಿ. ಅವನಿನ್ನೂ ಪುಟ್ಟ ಗಣಪತಿ ನೋಡ್ತಾ ಇದ್ದ ಅಲ್ಲಿ. ನಾವು ಆಯಿತು ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ದೊಡ್ಡದೇನೇ ಚೆನ್ನಾಗಿರೋದಿತ್ತು, ಇದು ನೋಡ್ತಿದ್ದಂಗೆ ತುಂಬ ಇಷ್ಟ ಆಯಿತು, ಹಂಗಾಗಿ ಈ ಗಣಪತಿನ ತೊಗೊಂಬಂದ್ವಿ.
ತುಂಬ ಹೊತ್ತು ಪೂಜೆ ಮಾಡ್ತಾನೆ thaksha, ತುಂಬ ಪೇಷನ್ಸ್ ಆಗಿ ಎಲ್ಲ ಮಂತ್ರನೂ ಹೇಳಿ ಪೂಜೆ ಮಾಡ್ತಾನೆ ಅವನು. ಈಗ ಅವನು ಪೂಜೆ ಮಾಡಿದ್ದಾಯಿತು. ಈಗ ಅವ್ರ ಅಪ್ಪನ ಕೈಲಿ ಕೊಟ್ಟಿದ್ದಾನೆ. ಫಸ್ಟ್ ಅವನೇ ಪೂಜೆ ಮಾಡಬೇಕು ನಮ್ಮ ಮನೇಲಿ, ಹಂಗಾಗಿ ನೆಕ್ಸ್ಟ್ ಅವ್ರ ಅಪ್ಪಂಗೆ ಕೊಟ್ಟ. ನೋಡಿ ಗಣಪತಿ ಚೆನ್ನಾಗಿದೆ ಅಲ್ವಾ, ತುಂಬ ಇಷ್ಟ ಆಯಿತು ಇದು ನೋಡ್ತಿದ್ದಂಗೆ. ನಮಗೇನೋ ಒಂಥರ ತುಂಬ ಖುಷಿಯಾಗಿ ಇದೇ ಗಣಪತಿ ಇರಲಿ ಅಂತ ತೊಗೊಂಡ್ವಿ ನಾವು. ಚೆನ್ನಾಗಿದೆ ಅಲ್ವಾ. ನಾವು ಏನೂ ತಿಂದಿಲ್ಲ ಬೆಳಗ್ಗೆಯಿಂದ, ಉಪವಾಸ ಇದ್ದು ಪೂಜೆ ಮಾಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. thaksha ನೋಡಿ ಹೆಂಗೆ ಆಡ್ತಾ ಇದ್ದಾನೆ. ಗಣಪತಿ ಎಲ್ಲ ಕೂರಿಸಿದ್ದಾಯಿತು. ಈಗ ಆಲ್ರೆಡಿ ಸಂಜೆ ಆಗಿದೆ. ಒಂದೇ ದಿನ ಬಿಟ್ಬಿಡೋಣ ಅಂಥೇಳಿ, ಯಾಕಂದರೆ ಇಲ್ಲ ಮೂರು ದಿನ ಇಟ್ಕೋಬೇಕು, ಇಲ್ಲ ಒಂಬತ್ತು ದಿನ ಇಟ್ಕೋಬೇಕು ಅಂತಾರೆ. ಬಟ್ ನಮ್ಗೆ ಅಷ್ಟೊಂದು ದಿನ ಸುಮ್ಮನೆ ಯಾಕೆ ಬೇಕು, ಏನಾದರೂ ಮೈಲ್ಗೆ ಆದರೆ ಅಂತ ಅಂದ್ಬಿಟ್ಟು ಬೇಡ ಅಂತೇಳಿ ಇವತ್ತು ಸಂಜೆನೇ ಬಿಡ್ತಾಯಿದ್ವಿ.
Twinkle twinkle little star, ನಮ್ ಗಣೇಶ ಸೂಪರ್ ಸ್ಟಾರ್ ಹೇಳು.
ತಕ್ಷಣ ಕೇಳಿದ್ವಿ ಫಸ್ಟು ಹಠ ಮಾಡ್ತಾನೆ ನಿನ್ನ ಅಂತ, ಇಲ್ಲ ಬಿಟ್ಬಿಡೋಣ ಅಂತ ಅಂತ ಹೇಳ್ದ.
ಟ್ವಿಂಕಲ್ ಟ್ವಿಂಕಲ್ ಹೇಳು.
ಹಂಗಾಗಿ ನೋಡಿ ಒಂದೊಂದೆಲ್ಲ ತೆಗೆದಿಡ್ತಾ ಇದ್ದೀವಿ.
ಗಣೇಶ ಬಂದ,
ನಮ್ ಗಣೇಶ ಸೂಪರ್ ಸ್ಟಾರ್.
ಈಗ ನಾವು ಮನೆಯಲ್ಲೇ ಬಕೆಟ್ ಒಳಗಡೆ ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ.
ಗಣೇಶ ಬಂದ, ಕಾಯಿ ಕಡುಬು ತಿಂದ, ದೊಡ್ಡ ಕೆರೆ ಬಿದ್ದ, ಚಿಕ್ಕ ಕೆರೆ ಎದ್ದ.
ನೋಡಿ ನಮ್ಮ ಗಣಪನ, ಗಣಪ ಬೆಳಗ್ಗೆ ಬಂದರು ಸಂಜೆ ಹೋಗ್ತಾ ಇದ್ದಾರೆ.
ಇದೇ ದೊಡ್ಡ ಕೆರೆ ಈಗ.
ಅಲ್ಲಿ ಕೆರೆಗಳೆಲ್ಲ ಬಿಡೋದಕ್ಕೆ ಪರ್ಮಿಷನ್ ಇಲ್ಲ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ.
ಮುಟ್ಕೊ ಒಂದ್ಸಲ, ಹೋಗಿ ಮೋಸ ನಮಸ್ಕಾರ ಮಾಡ್ಕೊ.
ಇವಾಗ ಮನೆಯಲ್ಲೇ ಬಕೆಟಲ್ಲೇ ಬಿಡಬೇಕು ಇವಾಗ.
ಸೀನು ಬಂದ್.
ಹಂಗಾಗಿ ಮನೆಯಲ್ಲೇ ಆಚೆಗಡೆನೇ ಬಕೆಟಲ್ಲೇ ಬಿಡ್ತಾ ಇದ್ದೀವಿ. ಅದು ಕರ್ಗೋವರೆಗೂ ಹಂಗೆ ಇಟ್ಟು ಆಮೇಲೆ ಯಾವುದಾದ್ರೂ ಗಿಡಗಳಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಗಣಪ ಇವಾಗ ಮುಳುಗಿಸಿದಾಯಿತು ಮೂರು ಸತಿ. ಈಗ ಅದು ಕರ್ಗೋದೇ ಇರೋದು, ಯಾಕಂದರೆ ಅವ್ರು ಹೇಳಿದ್ರು ಒಂದು ಎರಡು ಮೂರು ಅವರ್ಗೆಲ್ಲ ಕರಗುತ್ತೆ ಅಂತ. ಆದರೆ ಅದು ಇನ್ನೂ ಜಾಸ್ತಿನೇ ಆಯಿತು, ಒಂದು ದಿನ ಆಯಿತು ಅದು ಕರಗೋದಕ್ಕೆ. ಫೈನಲಿ ನಮ್ಮ ಮನೆಯ ಗಣಪನ ನೀರಲ್ಲಿ ಬಿಟ್ಟಿದ್ದಾಯಿತು. ಇವಾಗ ಬನ್ನಿ, ನಮ್ಮೂರಲ್ಲಿ ಎಷ್ಟು ಡೆಕೋರೇಷನ್ ಮಾಡಿದ್ದಾರೆ. ಒಳ್ಳೆ ದೊಡ್ಡ ಇದರಲ್ಲಿ ಮೈಸೂರು ಅರಮನೇಲಿ ಕಾಣುತ್ತಲ್ಲ ಆ ಥರ ಕಾಣ್ತಾ ಇದೆ ಇವತ್ತು ನಮ್ಮೂರು. ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಹಾಕಿದ್ದಾರೆ ನೋಡಿ. ಅದನ್ನೆಲ್ಲ ನಮ್ಮ ಮನೆಯಲ್ಲಿ ಗಣಪತಿನ ಬಿಟ್ಟು ಈಗ ಗಣಪತಿ ಎಲ್ಲೆಲ್ಲಿ ಇಟ್ಟಿದ್ದಾರಲ್ಲ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ಇಲ್ಲೊಂದು ಕಡೆ ಗಣಪತಿ ಇನ್ನೂ ಓಪನೇ ಮಾಡಿರಲಿಲ್ಲ. ನೋಡಿ ಎಷ್ಟು ಲೈಟಿಂಗ್ಸ್ ಅಂತೂ ನಿಜವಾಗ್ಲೂ ದಸರಾದಲ್ಲಿ ಮೈಸೂರು ದಸರಾ ಕಂಡಂಗೆ ಕಾಣ್ತಾದೆ. ತುಂಬ ಚೆನ್ನಾಗಿತ್ತು ಮಾತ್ರ ಲೈಟಿಂಗ್ಸ್ ಇವತ್ತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅನ್ನೋದು.
ಸೂಪರಾಗಿ ಲೈಟಿಂಗ್ಸ್ ಇತ್ತು. ಮತ್ತು ಇದು ನಮ್ಮ ಕುಣಿಗಲ್ನ ಎಮ್ ಎಮ್ ಹಾಸ್ಪಿಟಲು. ಇಲ್ಲೂ ಸಹ ಪ್ರತಿ ವರ್ಷ ಗಣಪತಿ ಕುಂಡಿಸ್ತಾರೆ. ನೋಡಿದ್ರಿ ಅಲ್ವಾ, ಇವತ್ತಿನ ನಮ್ಮ ಗಣಪತಿ ಹಬ್ಬದ ನಮ್ಮನೆ ಪೂಜೆ ಇದಾಗಿತ್ತು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಯಾರೇ ನನ್ನ ಚಾನಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. Thank you for watching.